ಹೇಗನ್ನಿಸ್ತು AppuMovie ಮತ್ತೆ ನೋಡಿ?
ಇದು ಅಪ್ಪು ನೋಡ್ದಂಗಿಲ್ಲ, ಮತ್ತೆ ಅಪ್ಪನ ಹೊಸ ಸಿನಿಮಾ ನೋಡ್ದಂಗಾಯ್ತು, ಸೂಪರ್ ಆಗಿತ್ತು. ಇನ್ನೂ ಒಂದ್ಸಲ ಮತ್ತೆ ಇನ್ನೊಂದ್ಸಲ ನೋಡೋಕ್ಕೆ ಮತ್ತೆ ಈಗ ಬರ್ತಿದ್ದೀವಿ.
Super
super super
super film ಅಣ್ಣ.
ಹೇಗನ್ನಿಸ್ತು AppuMovie ಮತ್ತೆ?
ಸಕ್ಕದಾಗೈತೆ. ಇನ್ನೂ 4 ಸಲ ನೋಡ್ತೇನೆ ನಾನು.
Mind blowing movie, super
super super Appu boss, super PowerStar PuneethRajkumar.
Appu ಬಾಸ್ಗೆ, PowerStar Puneeth Rajkumar
ಬಾಸ್ಗೆ.
Super ನೋಡಿದೀವಿ, 4 ಸತಿ 5 ಸತಿ ನೋಡಿದೀವಿ, ಸೂಪರ್ ನಮಗೆ.
ಸೂಪರ್ ಅಪ್ಪು ಬಾಸು, ಅಪ್ಪುಗೆ
ಅಪ್ಪು ಸೂಪರ್
ಸೂಪರ್
ಸರ್. ಮತ್ತೆ ಅಪ್ಪು ಬಾಸ್ ನೋಡೋಕ್ಕಾಗಲ್ಲ, ಚೆನ್ನಾಗಿದೆ.
ಬಂದು ನೋಡ್ತೀವಿ ಸರ್ ಪುನಃ.
ಸರ್, ಕರ್ನಾಟಕದಲ್ಲಿ ಅಪ್ಪು ಬಾಸ್ ಬಿಟ್ರೆ ಇನ್ನೊಬ್ಬ ಮಗ ಹುಟ್ಟಲ್ಲ, ಹುಟ್ಟೋದು ಇಲ್ಲ. ಅವ್ರಿಗೆ ಅವರೇ ಸಾಟಿ, ಇನ್ನೊಬ್ಬ ಸಾಟಿ ಯಾರೂ ಇಲ್ಲ ಸರ್ ಅದಕ್ಕೆ.
ಅಪ್ಪು ಬಾಸ್ ಸಿನಿಮಾ ತುಂಬ ಚೆನ್ನಾಗಿತ್ತು, ನೋಡ್ಬಿಟ್ಟು ತುಂಬ ಖುಷಿ ಆಯ್ತು ಇವತ್ತು. ಅದೇನಂತ ಗೊತ್ತಿಲ್ಲ, ನಮಗಂತೂ ತುಂಬ ಖುಷಿ ಆಯಿತು ಅಪ್ಪು ಬಾಸ್ ಸಿನಿಮಾ ನೋಡಿ.
ಅಡ್ವಾನ್ಸ್ ಹ್ಯಾಪಿ ಬರ್ತಡೆ. ದೊಡ್ಡ ಮನೆಯವ್ರ ಬಗ್ಗೆ ಕೈ ತೋರಿಸ್ಬೇಡಿ ಅಷ್ಟೇ.
ಎಲ್ಲ ಎಲ್ಲ ಪಾಲಿಸಿ.
ನಾನು ಈ ಸಿನಿಮಾ ನೋಡಿ 20 ವರ್ಷ ಆಗಿತ್ತು. ಅವಾಗ ನಾನು ಇದು ಅದು ಪ್ರಭಾ ಟಾಕೀಸ್ ಮೈಸೂರಲ್ಲಿ ನೋಡಿದ್ದೆ, ಒಂದು ವಾರ ಬಿಟ್ಟು ನೋಡಿದೆ. ಫಸ್ಟು ಹೀರೋ ಆಗಿದ್ದರು, ನಾನು ನೋಡಿರಲ್ಲ. ಒಂದು ವಾರ ಆದಮೇಲೆ ಅಂದ್ರ ಲವ್ ಸ್ಟೋರಿ ಇದೇ ಥರ ಇತ್ತು. ನಾನು ಒಬ್ಬನೇ ಮಗ. ಆಗ ಹಿಂಗೆ ಇಂಟ್ರಲ್ ಇದೇ ಥರ ಇದು ಅಲ್ಲಿ ಅರ್ಧ ಇಂಟ್ರಲ್ ಆಗಿತ್ತು ಅಷ್ಟೇ. ಇಂಟ್ರಲ್ ಗಂಟೆ ಅಭಿಮಾನಿ ಆಗ್ಬಿಟ್ಟು ಅಷ್ಟೊಂದು ಹುಚ್ಚು ಆಗಿ ನಿಂದ್ವಿ. ಆದರೆ ಅವತ್ತು ನೋಡೋಕ್ಕೂ ಇವತ್ತು ನೋಡೋಕ್ಕೂ ಭಾರಿ ಅದರ ಫ್ಯಾಮಿಲಿ ಕರ್ಕೊಬರ್ತೀನಿ.